ಅಧ್ಯಕ್ಷರಾಗಿ ಶಂಕರ್ ನಾರಾಯಣ್ ರೆಡ್ಡಿಯವರು 1204 ಮತಗಳನ್ನು ಗಳಿಸಿ ವಿಜೇತರಾಗಿದ್ದಾರೆ. ಜಾಯಿಂಟ್ ಸೆಕ್ರೆಟರಿ ಜಂಟಿ ಕಾರ್ಯದರ್ಶಿಗಳಾಗಿ ವೆಂಕಟೇಶ್ ರೆಡ್ಡಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
Who came here and voted their support us from one month. Thank you very much. I think I have disturbed a lot of you. Almost 2-3 times. Thank you. And I thank my boys. 100% what we have told, everything we will do in our club, and we will maintain discipline, everything. Huh? And also I thank our Paresh and team for doing wonderful job. For And also I have to thank our police department for cooperating from morning till now. Thank you very much, sir. And also I thank all my supporters, especially our Anjanappa's team, his son, his son-in-law, and also all our boys like committee members. And now I thank our media people also who come here. All the supporters.
HSR ಕ್ಲಬ್ನ ಎಲ್ಲ ಸದಸ್ಯರಿಗೂ ಅಭಿನಂದನೆ ಹೇಳ್ತಾ, ಈಗ VT Shankarreddy ಮತ್ತು ತಂಡದಿಂದ ಗೆದ್ದಿರ್ತಕ್ಕಂಥ ಎಲ್ಲ ಆಫೀಸ್ ಬೇರರ್ಸ್ಗೂ ಮತ್ತೆ ಕಮಿಟಿ ಮೆಂಬರ್ಸ್ಗೂ ಅಭಿನಂದನೆಗಳು ಸಲ್ಲಿಸ್ತಾ, ನಮ್ಮ ಏನ್ ಇವತ್ತು ಒಗ್ಗಟ್ಟಾಗಿ ಎಲ್ಲ ಗೆದ್ದಿದ್ದೀವಿ, ನಮ್ಗೆಲ್ಲ ಭಾರ ಕೊಟ್ಟಂಗೆ ಏನ್ ಜವಾಬ್ದಾರಿ ಇದೆಯಲ್ವಾ, ಜವಾಬ್ದಾರಿ ನಾವು ಒಪ್ಕೊಂಡಂಗೆ ನಾವೇನು ಆಶ್ವಾಸನೆ ಕೊಟ್ಟಿದ್ವಿ, ಅದೇ ಈ ಕ್ಲಬ್ ಅನ್ನು ನೆರವೇರಿಸೋದಕ್ಕೆ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ. ಕ್ಲಬ್ ಅಭಿವೃದ್ಧಿ ಮಾಡೋದಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ. ಮುಂದಿನ ದಿನದಲ್ಲಿ ಕ್ಲಬ್ನ ಅಭಿವೃದ್ಧಿಗೋಸ್ಕರ ಮತ್ತೆ ಡಿಸಿಪ್ಲಿನ್ಗೋಸ್ಕರ ನಾವೆಲ್ಲ ಶ್ರಮ ವಹಿಸೋಣ. ನಾವೇನು ಇವತ್ತು ಆಶ್ವಾಸನೆ ಕೊಟ್ಟಿದ್ದೀವಿ, ಅವ್ನು ನೆರವೇರಿಸ್ತೀವಿ. ಅದೇ ರೀತಿ ನಮ್ಮ ಕ್ಲಬ್ಗೆ ನಮ್ಮ ಹಿರಿಯರೆಲ್ಲ ಸಹಕಾರ ಕೊಡ್ತಾ ಇದ್ದೀವಿ. ಅದೇ ರೀತಿ ಹಳೆ ಆಫೀಸ್ ಬೇರರ್ಸು ಎಲ್ಲ ನಮ್ಮ ಸಹಕಾರ ಕೇಳ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಹಿರಿಯ ಅಧ್ಯಕ್ಷರುಗಳು, ಅದೇ ರೀತಿ ಕಾರ್ಯದರ್ಶಿಗಳನ್ನ ಮತ್ತೆ ಅಕಸ್ಮಾತ್ ಸೋತಿರ್ಬೋದು, ಅವರು ನಮ್ಮ ಸಹಕಾರ ಬೇಕು ಅಂತ ಅವ್ರು ಕೇಳ್ಕೊಳ್ತಾ, ಅದೇ ರೀತಿ ನಮ್ಮ ನೆರೆದಿರ್ತಕ್ಕಂಥ ನಮ್ಮ ಎಲ್ಲ ಸದಸ್ಯರು ಮತ್ತೆ ಪತ್ರಕರ್ತ ಬಂಧುಗಳು, ಅದೇ ರೀತಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು, ಅದೇ ರೀತಿ ಇಲ್ಲಿ ಬಂದಿರತಕ್ಕಂಥ ನಮ್ಮ ಆತ್ಮೀಯ ಸ್ನೇಹಿತರು, ನಮ್ಮ ಈ ಕ್ಲಬ್ಬಿನ ಎಲ್ಲ ಹಿತೈಷಿಗಳಿಗೆ ವಂದನೆ ಹೇಳ್ತಾ.
ಈ ದಿನದ ಗೆಲುವು ನಮ್ಮ VT Shankaranarayana Reddy ಅವರ ಒಗ್ಗಟ್ಟಿನ ಒಂದು ಸಂದೇಶ. ಎಲ್ಲ ನಮ್ಮ ನಮ್ಮ ಎಕ್ಸ್ ಪ್ರೆಸಿಡೆಂಟ್, ನಮ್ಮ ಎಕ್ಸ್ ಕಮಿಟಿ ಮೆಂಬರ್ಸ್ ಎಲ್ಲ ಸಪೋರ್ಟ್ ಇಂದ ಇವತ್ತು ಒಂದು ಗೆಲುವು ಒಗ್ಗಟ್ಟಿನ ಗೆಲುವಂತಾಗಿದೆ. ಎಲ್ಲರಿಗೂ ಧನ್ಯವಾದಗಳನ್ನು. ವಿ ಟಿ ಶಂಕರನಾರಾಯಣ ರೆಡ್ಡಿ ಟೀಮ್ ಮೆಂಬರ್ ನಾನು.